ಲವ್ ವರ್ತಿ ಈಗ ಹೇಳ ಮುಂದೆ ಹದಿನೈದ್ ವರ್ಷ ಆತ ನಮ್ಮ ಟೀಮ್ ಕಪ್ಪ ಗೆದ್ದಿಲ್ಲ ಆ ಟೀಮ್ ಬಿಟ್ಟಲ್ಲಿ ನಿಮ್ಮ ಅಕ್ಕನ ಬರ್ತೇನೆ ಮುಂದಿನ ವರ್ಷ ರಾತ್ರಿ ನಮ್ಮ ಟೀಮ್ ಕಪ್ ಗೆದ್ದಿ ಬೆಳಿಗ್ಗೆ ನಿಮ್ಮ ಅಕ್ಕನ ಅಕ್ಕನ್ ಓದ್ಬಿಟ್ಟು ಏನ್ ಮಾಡ್ಕೋ ಸೊ ಎಲ್ಲ ಹುಡುಗರ ಸಂಬಂಧ ಒಂದು ಮಾಸ್ ಡೈಲಾಗ ಮನೆ ಮನೆ ವೈರಲ್ ಆಗಿತ್ತ ಬಹಳಷ್ಟು ಆಗ್ಯಾವ ಅದ್ರಾಗ ಒಂದು ನನ್ನ ಫೇವ್ರೇಟ್ ಡೈಲಾಗ್ ಹೇಳ ಎಲ್ಲ ಬಿಟ್ಟು ಸುಮ್ಮ ಇರಾಕ್ ಬಿಡು ನೀ ಜಾಸ್ತಿ ಹಾರಾಡಕ್ ಹೋಗ್ಬೇಡ ನನ್ನ ಹೊಡಿತ ಹೊಡಿತಿನ ಅಂದ್ರೆ ಶಿಕ್ಷೆ ಹೊಲಿಗೆ ಹಾಕ್ಸೊಂಡ್ ಹೋಗ್ಯಾರ ಅಕಸ್ಮಾತ್ ನನ್ನ ತನಕ ನಾ ಬೈನ್ ಅಂದ್ರೆ ಸಳ ಓಡ್ಬೇಡ ಬಾ ಏನಾಗಿಲ್ಲ ಬಾ ಅದೇ ಎಲ್ಲ ಎಲ್ಲಾ ಕಡೆ ಹೋದ್ ಒಳಪ್ಪ ಹಾ ಗುಳು ಗುಳು ಅನಾತಾವ ಆಯ್ ಸಿರು ಈ ಓಡಿ ಹೋಕ್ಕನಮ್ಮ ಆರಾಮ ಮಾಮ ಕೂಡ್ರಿ ಹಾ ನಿಲ್ಲಾಕ ಇಲ್ಲಿ ಇಲ್ಲಿ ಸ್ವಲ್ಪ ಬಡಚನಿ ಐತಿ ಅಡ್ಜಸ್ಟ್ ಮಾಡ್ಕೊಂದ ನಿಲ್ರಿ ಯಾಕಂದ್ರ ಇವತ್ತು ಇಡೀ ಉತ್ತರ ಕರ್ನಾಟಕ ಸ್ಟೇಜ್ ಮ್ಯಾಲ್ ಐತಿ ಸೊ ಎಲ್ಲಾ ಕಲಾವಿದ್ರ ಒಂದು ಒಂದ್ ಮಕ್ಕಳ ತರ ಎಲ್ಲದಕ್ಕೂ ಸಪೋರ್ಟ್ ಮಾಡು ನಮ್ಮ ಅಜ್ಜ ಹುಟ್ಟು ಹಬ್ಬದ ಶುಭಾಶಯಗಳು ಅಜ್ಜಾರ ಯಾಕಂದ್ರ ಪ್ರತಿ ಒಂದಕ್ಕೂ ನಮಗ ಸಲಹೆ ಕೊಡ್ತಾರ ಏನು ತೊಂದರೆ ಹೋದ್ರೆ ಹೇಳ್ಕೊಂಡ್ರು ಅದಕ್ಕೊಂದು ಏನೊಂದು ಹೇಳ್ತಾರ ಸಪೋರ್ಟ್ ಆಗಿ ನಿಲ್ತಾರ ಸೊ ಎಲ್ಲಾರ ಇವತ್ತು ಉತ್ತರ ಕಟ್ಟದ ಎಲ್ಲಾ ಹೆಸರಂತ ಕಲಾವಿದ್ರ ನೀನ್ ಸೊ ಬಾಳುವಣ ಮಿಸ್ ಸೊ ಅದ ಇಲ್ಲಿ ಅದೊಂದು ಖುಷಿ ಆಗತ್ತೆ ನಮಗ ಇವತ್ ಇಲ್ಲಿ ಕೂತಂತ ಎಲ್ಲಾ ಕಲಾವಿದ್ರ ಒಂದೊಂದು ಸಣ್ಣ ಸಣ್ಣ ಏನೇನೋ ಒಂದ್ ಸಣ್ಣ ನಾವು ಹೆಸರು ಮಾಡಿಪ್ಪಾ ಅಂದ್ರ ಎಲ್ಲಾ ಹುಲಗುಡ ಅಂತ ಹೇಳಕ್ ಇಷ್ಟ ಪಡ್ತೇನೆ ನಾನ ಯಾಕಪ್ಪ ಅಂದ್ರ ಏನೋ ಒಂದ್ ಹಾಡ್ ಆತು ಒಂದ್ ವಿಡಿಯೋ ಆತು ಒಂದ್ ರೀಲ್ಸ್ ಆತು ನೋಡಿ ಮುಂದೆ ಶೇರ್ ಮಾಡಿದಾಗ ನಮ್ಮಂತರ ಸಣ್ಣ ಪುಟ್ಟ ಕಲಾವಿದ್ರ ಪರಿಚಯ ಆಗತ್ತಾರ ಸೊ ಮೈನ್ ಕಪ್ ಈ ಸಲ ಕಪ್ ನಮ್ಮದ್ ಹನುಮಂತನ ಗೆದ್ದ ಹ ಇನ್ ವೇಟಿಂಗ್ ದಾಗ ಅದು ಅಂದ್ರೆ ಬಾಳ ಸಂಬಂಧ ವೇಟಿಂಗ್ ಅದು ಎಲ್ಲಾರು ಬೀಳ್ ಅದೊಂದು ಕಪ್ ಈ ಕಡೆ ಉತ್ತರ ಕರ್ನಾಟಕ ಬರ್ಲಿ ಅಂತ ಹೇಳಿ ಸಿ ಬಿ ಗಪ್ಪ ನನ್ನ ಬಾಯ ಸುದ್ದಿಲ್ಲ ಗಪ ಏನಾರ ಅಂದಂಗಿಂದ ಕೊಡ್ಸ ಇಲ್ಲಿ ಏನ ಹಾ ಸೊ ಬಾಳ ಮಂದಿ ಹೇಳ್ರಿ ಈಗ ಇಲ್ಲಿ ಕುತ್ಕೊಂಡು ಹೇಳ್ರಿ ಡೈಲಾಗು ಹೇಳ್ರಿ ಅಂತ ಹೇಳಿ ಇಲ್ಲಿ ಯಾವ ವೇದಿಕೆ ನಾವ್ ಎದಗ್ ಬಂದು ಅದೊಂದು ತಿಳಿಯಾಗಿರ್ಲಿ ಅವೆಲ್ಲ ಡೈಲಾಗ್ ಎಲ್ಲ ಹಚ್ಬಾರ ನನ್ ಬಾಯ್ ಸೂದಿಲ್ಲ ಸೊ ಮೊದಲೇ ಮಾತ್ರ ನಮ್ಗೆ ಮೀಡಿಯಾದವ್ರು ಇದ್ದಾರ ಏನ್ ಅಂದ್ರೆ ಅಂದ್ರ ಒಂದ್ ಇಪ್ಪತ್ ನಿಮಿಷ ಒಂದ್ ವಿಡಿಯೋ ಊದ್ ಹೋಗಿರ್ತೈತಿ ಆತರ ಏನಾರ ಒಂದ್ ಎರಡೇ ಡೈಲಾಗ್ ಡಬಲ್ ಮೀನಿಂಗ್ ಇರ್ತಾವ ಅಟ್ಟ ಕಟ್ ಮಾಡಿ ಹಾಕಿ ಅಲ್ಲಿ ಕಮ್ಮಿಂಟ್ದಾಗ ಇಡೀ ನಮ್ ಕಾಂದಾನ ತೊಂದಿರ್ತಾರ ಸೊ ಹಂಗು ಭಾಳ ಆಗತ್ತಾವ ನಮಗ ಸೊ ದಯವಿಟ್ಟು ಯಾವ್ದೋ ಡೈಲಾಗ್ ಆಗಲಿ ಅಲ್ಲೇ ಕೇಳಿ ಕೇಳಿ ಅಲ್ಲೇ ಬಿಡ್ರಿ ಮಗ್ರಿ ಮೈನ್ ಇದ್ ಆಗ್ಯದ್ ಹೇಳಿ ನಾನ ಮೈನ್ ಒಂದು ಡೈಲಾಗ್ ಹೇಳ ಅಂತ ಹೇಳಿ ಆ ಆರ್ ಗಂಟೆಗೆ ಅಪ್ಲೋಡ್ ಮಾಡಿನೂ ಆರ್ ಏನ್ ಮಿಲಿಯನ್ ಹೋತದ ಏನ್ ಇವತ್ತು ಆ ಆಮೇಲೆ ಮರನೇ ದಿನ ಒಂದ್ ಊರಿಂದ ಫೋನ್ ಬರ್ತೈತಿ ಮಾಡಿದ ವಿಡಿಯೋಕ್ ಒಂದ್ ದೊಡ್ಡ ಜಗಳ ಆಗಿತ್ತೇಳಿನ್ ಆಗ ಇದ್ರ ನಾ ಏನ್ ಮಾಡ್ಲಿ ಓ ಮಮ್ಮನ್ ಅದೇನೋ ಡೈಲಾಗ್ಗಳು ಇರ್ತಾವ ಉರ್ಸಾಕ ಇನ್ ಉರ್ಸಾಕಿರ್ತ ನಾ ಏನು ಮಾಡ್ಲಿ ಆ ಸೊ ಹತ್ತ ಡೈಲಾಗ್ ಇಲ್ಲಿ ಏನಾರ ಚಲೋ ಚಲೋ ಹೇದಾಗ ಇಲ್ಲೆ ನೆತ್ತಿ ಬಿಡ್ತ ಏನ್ ಹೇದಾಗ ಹಿಂಗ ನಮ್ ನೀವು ಓಡಿದಾಗ ನಾವು ಅನಿವಾರ್ಯ ಆಗಿ ಬಿಡ್ತಾವ್ ಸೊ ಹೇಳುದ್ ಇಷ್ಟ ಮಾಮಗೋರ ಇನ್ಸ್ಟಾಗ್ರಾಮ ಫೇಸ್ಬುಕ್ ಯೂಟ್ಯೂಬ್ ಜಾತಿ ಹಿಡ್ದು ಬಿಟ್ಟೈತಿ ನೋಡ್ರ ಮೊಬೈಲ್ ನೋಡ್ರಮಾನು ಅವರಾಶಿನಾಗು ಎಲ್ ಆ ಏನದ ನೋಡು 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 ಬಾಯಿ ನೋಡು ಮೊಬೈಲ್ ಯಾಪ್ ಭಿಷಯ ಒಪ್ಪ ಸೊ ಮೊಬೈಲ್ ಇಲ್ದ ಅನಿವಾರ್ಯ ಆಗಿಬಿಟ್ಟು ನಮ್ ಜೀವನ ಯಾಕಪ್ಪ ಅಂದ್ರೆ ಸಣ್ಣ ಸಣ್ಣ ಹುಡುಗರು ಸಣ್ಣ ಸಣ್ಣ ಹುಡುಗರು ಕೈಯಾಗು ಮೊಬೈಲ ನಿವ ನೀವು ಹೊಟ್ಟಿ ಇಟ್ಟಾಕಿ ಬಿಟ್ಟು ಎರಡು ಸಣ್ಣ ವಯಸ್ಸಿನಾಗ ಏನ್ ಸರಿ ಅಟ್ಟ ಸೊ ಭಾಳಷ್ಟು ಕೆಲಸ ಇದ್ರದಾರು ಟೈಮ್ ಬಾಳ ಐತಿ ಇಲ್ಲ ವಿನಾಯಕ್ ಅದನು ಹೊಟ್ಟಿಗೆ ಯಾವ ಹಾ ಸೊ ಇನ್ನ ಬಾಳ ಸಿಂಗ್ ಅದಾರ ಲೇಡೀಸ್ ಸಿಂಗರ್ ಅದಾರ ವಿನಾಯಕ್ ಅದಾನ ಪ್ರಭು ಬಂದಾನ ಇನ್ನ ಬಾಳಷ್ಟು ಕಾರ್ಯಕ್ರಮ ಐತಿ ಸೊ ಒಂದ್ ಮಾತ್ ಹೇಳಕ್ ಇಷ್ಟ ನಾನು ಏನು ಸ್ವಲ್ಪ ಅಲ್ಲಿ ಮುಳ್ಳಿ ಧಕ್ಕಿ ಮುಕ್ಕಿ ಆದ್ರೆ ನಮ್ಮ ಅಂತ ಹೇಳಿ ಬಂದ ಅಡ್ಜಸ್ಟ್ ಮಾಡ್ಕೊಂಡು ಊಟ ಹೇಳಕ್ ಇಷ್ಟ ಪಡ್ತೇನೆ ಯಾಕಂದ್ರೆ ದಿವಸ ಇದಂತ ಎದೇಲೆ ಇರ್ತಾವ ಒಂದ್ ಕಡೆ ಏನ್ ಆಗತಿ ಡ್ಯಾನ್ಸ್ ಬಂದಾಗ ಡ್ಯಾನ್ಸರ್ ಬಂದಾಗ ಹಿಂಗ ಮಾಡಾಕ ಹೋಗಿ ಮನ್ಕಾಲ್ ಬಿಡ್ತ ಕಾಲ್ ಬಿಡ್ತ ಹಿಂಗ ತಿಂಡಿ ಚಲೋಕ ನೀ ಡಾ ನ ಏ ನೀ ದೊಡ್ಡ ಹೆಂಡ ಅವ್ರವ್ರ ತಿಂಡಿಯಾಗ ಇಲ್ಲಿ ಕಾರ್ಯಕ್ರಮ ಕಟ್ಸ್ಬೇಡ್ರಿ ಯಾಕಂದ್ರೆ ವಿಶೇಷವಾಗಿ ಇಂಥ ಕಾರ್ಯಕ್ರಮ ಇರ್ತಾವ ಸೊ ಫೇಸ್ಬುಕ್ ಇನ್ಸ್ಟಾಗ್ ಬಗ್ಗೆ ಹೇಳಿ ಇನ್ಸ್ಟಾಗ್ರಾಮ್ ಯಾರ್ಯಾರ ಕಡೆ ತಗ ಮಗ್ರ ಇಲ್ಲ ನಿನ್ನ ಕಡೆ ಎಲ್ಲ ಮೊದಲ ಸನ್ಮಾನ ನಿನ್ಗ ಆಗ್ಬೇಕು ಅಣ್ಣ ಈ ಕಾಲದಾಗ ನೀ ಇನ್ಸ್ಟಾಗ್ರಾಮ್ ಯೂಸ್ ಮಾಡತ್ತಿಲ್ಲ ಬ್ಯಾಂಕ್ ನ್ಯಾಗ ಅಕೌಂಟ್ ಇರ್ಲಿಕ್ಕೆ ನೀಡ್ತಿದ್ ಇನ್ಸ್ಟಾಗ್ರಾಮ್ ಅಕೌಂಟ್ ಬೇಕು ಹಾ ಬೇಕು ಬೇಕ ಸೊ ವಿಶೇಷ ಹಿಂಗೆಲ್ಲ ಅಣ್ಣ ಸೊ ಈ ನಮೂನ್ ನಡೆದ ಒಂದ್ ಸಣ್ಣ ಘಟನೆ ಹೇಳ್ಬಿಡ್ತೀನಿ ನಾನು ಸಣ್ಣ ಸಣ್ಣ ಹುಡುಗರು ಸಣ್ಣ ಸಣ್ಣ ಹುಡುಗರು ಸಣ್ಣ ಸಣ್ಣ ಹುಡುಗರು ಮೊಬೈಲ್ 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 ಇನ್ಸ್ಟಾಗ್ರಾಮ್ ಐಡಿ ಡಿ ಹಿಂಗ ಬೆಳಿಗ್ಗೆ ಏಳು ಗಂಟೆ ಮೂವಿನಾಗ ದಾಟ್ ಹೊಂಟೀನಿ ಒಂದ್ ಮೂರು ಹುಡುಗರು ಸೈಕಲ್ ಆಡ್ಕೋತ ಆಡ್ಕೋತ ಏ ಲಪಂಗ್ ರಾಜ ಇದೀಗ ನೀವ್ ಹಾ ಹೇಳಪ್ಪ ನಾನ್ ನಿನ್ನ ಫಾಲೋ ಮಾಡ್ತೀನಿ ಆ ಎಲ್ಲಿ ಫಾಲೋ ಮಾಡ್ತೀನಿ ಇನ್ಸ್ಟಾಗ್ರಾಮ್ ನಾಗ ಫಾಲೋ ಮಾಡ್ತೀನಿ ನಾ ಏನು ಮಾಡ್ಲಿ ನನ್ನ ಫಾಲೋ ಮಾಡ್ಲಾ ಅಯ್ಯ ಕಲ್ಲ ಹಿಡ್ದಿರ್ತಾವ ಇನ್ನೇನ್ ಮಾಡ ಹ್ಞೂ ಅಂತ ಹೇಳಿ ಐಡಿ ಹೆಸರಿ ಕೇಳಿ ಆಯ್ತಪ್ಪ ನೀನ್ ಪಾಲು ಮಾಡ್ತಾನೆ ಇಟ್ಟದ ಏನ್ ಹೇಳ್ಬೇಕು ಐಡಿ ಹೆಸರ ಆ ಐಡಿ ಹೆಸರ ಇದು ಮತ್ತೊಬ್ಬ ಅವನಿಗೆ ಕೇಳಿ ಹುಲಿ ನಿನ್ನ ಐಡಿ ಹೆಸರೇನು ಲವರ್ ಪಿಂಟ್ಯಾ ಮೂರ್ನೇದ್ ಬನ್ಯಾನಿ ಮೇಲೆ ಹಿಂಗ ನಿಂತಿದ್ ಹ ನಿಂದಟ್ಟು ಹೇಳಿ ಬಿಡಿ ತಿಂಡಿದ್ರು ಬಾತ್ ಬಾಳ್ ಗುದ್ದಾಟ್ ನಡ್ದವಮ್ಮ ಕೆಲವೊಂದು ಮಾತುಗಳು ನಗು ಬರ್ತೈತೆ ಆದ್ರ ಮೊಬೈಲ್ ಇಂದ ಬಹಳಷ್ಟು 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 ಜೀವನಾನ ಹಾಕೋ ಚಲು ಚಲೋಕ ಕೆಟ್ಟ ಕೆಟ್ಟ ಐತಿ ಏನ್ ಒಳ್ಳೇದೈತಿ ಅಟ್ಟ ಇಷ್ಟ ತೂರತ್ ಹೇಳಾಕ ಇಷ್ಟ ಪಡ್ತಾನೆ ಯಾಕಂದ್ರೆ ನಿಮ್ ಕಡೆ ಎರಡ ಮೊಬೈಲ್ಗಳು ಇರ್ಬೇಕು ಮಗ್ರೆ ಒಂದಿ ಮನಿಗ್ ಮಾತಾಡಕ ಒಂದ್ ಅಕ್ಕಿಗ್ ಮಾತಾಡಕ ಆ ರಾತ್ರಿ ಮೂರ್ ಗಂಟೆ ಮಠ ವಿಡಿಯೋ ಕಾಲ್ದಾಗ ಮುಸುಕ್ ಹಾಕಿ ಆ ಮೂರ್ ಜಿ ಬಿ ನೆಟ್ ಖಾಲಿ ಮಾಡಿ ಕಂಪ್ನಿಯಾಗ ಕೇಳಬೇಕ ಬೀಳೋ ಬಾವಾ ಅಂತ ಹೇಳಿ ಅಲ್ಲಿ ಮಟ ನಾವೇ ಎಲ್ಲಿ ಬೀಳುತ್ತು ಸೊ ಈ ಲೆವೆಲ್ ನಡೆದ್ ಬಿಡ್ರಿ ಜಗತ್ ಸೊ ಯಾವ್ದು ಡೈಲಾಗ್ ಯಾವ್ದು ಏನು ಕೆಳಾಕ್ ಹೋಗ್ಬೇಡ್ರಿ ಆ ಡೈಲಾಗ್ ಗಳು ನಾ ಹಿಡ್ಯಾಂಗಿಲ್ಲ ಗಳು ಬಾಳ ಅದಾರ ಒಂದ್ ಬಿ ಡೈಲಾಗ್ ನಿಮ್ ಸಂಬಂಧ ಹೇಳಿಂಗ್ ಕೋಯ್ ಬಿಡ್ಲಿ ಅದಾರ ಹಜಾರ ಯಾ ಡೈಲಾಗ್ ಆ ಪ್ಲೋ ಪ್ಲೋದಾಗ ನಾ ಎಲ್ಲ ಹೋಗ್ಬಿಡ್ತೇನ ಬಿಡ್ತಾನ ಹಾಸಿಗಳು ಹಿಂಗ ಹುಟ್ಟು ಬಿಡ್ತಾವ ಸೂರಜನ ರಘುವನ ಮಾಯಾಕ್ ಮಾಯ್ಬೇಟ ಹೋಗಿ ಬಿಟ್ಟನು ಹಾಸಿಗಳು ಹೆಂಗ್ ಹುಡ್ತಾವ ಅಂದ್ರ ಲಾಸ್ಟ್ ಟೈಮ್ ನಿಮ್ ಬಡ್ಡಕ್ ರಾಜರ್ ಅದೊಂದು ಘಟನೆ ಇಲ್ಲಿ ಹೇಳ್ಬೇಕಂತ ಹೇಳಿ ಅನಿಸ್ ರಜಾರ್ ಹೇಳ್ರಿ ನನ್ ಜೋಡೇನ ಆಗಿದ್ದ ಮಾದೇವನಾಗ ಗೊತ್ತೈತಿ ಇದು ಹಾಸ್ಯ ಆಗ್ಯತ್ವರಿ ಅವ ಲಪಂಗ ರಾಜ ಜೀವನದಾಗ ಯಾರ ಬಗ್ಗೆನು ಕೆಟ್ಟ ಬಯಸಿಲ್ಲ ಸತ್ ಬಯಸುದಿಲ್ಲ ಒಂದ್ ಐದು ನಿಮಿಷ ಫ್ರಾಂಕ್ ಚೈಟಿ ಸಡ್ಲಾಗಿ ನನಗೆ ಆ ಗಾಡಿ ಓಡಿಸ್ ಬರ್ತಡೇ ಮಾಡುದು ಆ ಸೂರಜನ ಅಂದ ಎಲ್ಲ ಮುಗಿತನ ಆಮೇಲೆ ಮತ್ ಮುಕುರಿ ಬಿಟ್ಟಾರ ನೀ ದಾಟಿ ಬಿಡತ್ ಹೇಳಿ ಬಸ್ ಸ್ಟ್ಯಾಂಡ್ ಮಠ ಬಿಡಾಕ್ ಬಂದ್ರು ಇವ ಇಲ್ಲೆಲ್ಲ ಇಲ್ಲಿ ಯಾರ್ನೂ ಬಡ್ಕೊಂತ ಕೂತೈ ಯಾರ್ನೂ ಬಡ್ಕೊಂತ ಕೂತ ಜಗಳ ಬಗಿ ಹಿಡಿತು ಕಾರ್ಯಾಗ ಕಾರ್ ಗಡಿಯಾಗ ಹತ್ತಿ ಸೂರಜನ್ನ ಕಳಿಸಿ ಬಿಟ್ಟ ಊರಿಂತ ಒಂದ್ ಆರು ಕಿಲೋಮೀಟರ್ ದಾಟಿದ್ರ ಜ ಒಂದು ಎಮ್ ಎಚ್ ಪ್ಯಾಶಿಂಗ್ ಗಾಡಿ ಪ್ಯಾಂಪ್ಯಾಂಕ್ ಪ್ಯಾಂಪ್ಯಾಂಕ್ ಚಾಲ್ ಆತ ನಮ್ಮ ಹುಡುಗಿಟ್ಟ ಮನಿ ಮನಿ ಮದ್ವೆ ಆಗಿದ್ದು ಇಪ್ಪತ್ತೊಂದು ವಯಸ್ಸು ಡ್ರಾವರ್ ಅವ್ ಪಾಪ ಹಾ ರಗೋಣ ಬಾ ಹಂಗ ಕಾಮೆಂಟ್ ಮಾಡೋಣ ಸೊ ಡ್ರಾವರ್ಗೆ ಹೇಳಿನಿ ನಮ್ಮ ಹುಡುಗ ಹೇಳಿನಿ ಆಕಾಶ್ ಹಿಂದೆ ಯಾವುದು ಅರ್ಜೆಂಟ್ ಐತೆ ಆಮೇಲೆ ಪಾಪ ದವಾಖಾನಿ ಪವಾಖಾನಿ ಹೋಗುದಿರ್ತೈತಿ ಸೈಡ್ ಕೊಡುಪಾ ಇನ್ನಿ ಎಮ್ ಎಚ್ ಪಾಸಿಂಗ್ ಗಾಡಿ ಬೌತ್ತ ದಾಡ್ತು ಹೋಗಿ ಸಿನಿಮಾದಾಗ ಅಡ್ಡ ಹಾಕ್ತಾರಲ್ಲ ಹಂಗ ಗಾಡಿ ಅಡ್ಡ ಹಾಕಿರ್ಪಾ ಇನ್ನು ಒಂದೊಂದು ಕುರ ಒಂದೊಂದು ಊರ ಏನಾಗಿರ್ತೈತಿ ಮೂರ್ ಮೂರು ಸೀಟ್ ಡಿಂಗ್ ಆಗಿರ್ತಾವ ಎಗ್ರೈಸ್ ಬಗ್ರೈಸ್ ಬಡ್ದು ಸೇರಿ ನಿಶಿದಾಗ ಸೆಲ್ಫಿ ಬ್ಯಾನ್ ಹತ್ತಿರ್ತಾವ ನಮಗೆ ಯಾವಾಗ ಏನ್ ಅನ್ಸತ್ತಂದ್ರ ನಮ್ಮ ಸೆಲ್ಫಿಗೆ ಬೆನ್ನ ಹೈತಿ ಅವ್ರು ಬಿದ್ದ ಮನಕಾಲ ಪರಕಾಲ ಮುಡ್ಕೊಂಡ್ ಆತ ಕೇಟ ಅನ್ನಿಸ್ದಾಗ ನಾವ್ ಒಂದಿತ್ತೊಂದು ನಾಲ್ಕೈಯ ಸೆಲ್ಫಿ ತಕೊಂಡ್ ಕಳ್ಸಿರ್ತೇವ ಅದು ಮಾತು ಬೇರೆ ರಘು ಒಂದ್ ಗಾಡಿ ಸಿಂಗಮ್ ಗಡ್ಡ ಹಾಕ್ತಾರಲ್ಲ ಹಿಂಗ ನಿಂತಪ್ಪ ಮುಂದೆ ಒಂದು ನಾಯಿ ಮುರಿ ಹೋಗುದಿಲ್ಲ ಅಟ್ಟ ಪೂರಾ ಪ್ಯಾಕ್ ಮಾಡಿ ಬಿಟ್ಟ ಇನ್ ಇಳ್ದಾರ ಬರ್ತಾನ ಇಲ್ಲ ಸಣ್ಣಂಗೆ ಡೋರ್ ಓಪನ್ ಆತು ಇನ್ ನಾನು ಅಬ್ಯಾ ಯಾರು ನೋಡೋನ್ ತಿಡಿಯತ್ತ ಐಟಮ್ ತಗದ್ರಪ್ಪ ಹಿಂಗ ಓ ಮಾತು ಏಳು ಏಳುವರಿಗೆ ಸಂಡಾಸ್ ಹೋಗಿ ಬಂದೀನಿ ನಾವು ಅದಿನ ಇಲ್ಲ ಅಂದ್ರೆ ಪರಿಸ್ಥಿತಿನ ನಮ್ಮ ಟೀಮ್ ದಾಗ ಒಂದು ಹುಡುಗಿ ಇರ್ತಾಳೆ ಸ್ಟೆಪ್ ಎತ್ತ ನೋಡಿರ್ಬೇಕು ಅಕ್ಕಿ ವಾಯ್ಸ ಚೇಂಜ್ ಆಯ್ತು ಅಕ್ಕಿ ಸೌಂಡ್ ಚೇಂಜ್ ಆಯ್ತು ನಮ್ಮ ಡ್ರಾವರ ಮೂರು ಕಿಲೋಮೀಟರ್ ಏವರ್ಸ್ ಹೆಂಗ್ ಹೊಡ್ತಾನೆ ಗಾಡಿ ಅದು ಪ್ರಿಯಾಂಕ ಓಕೆ ಬಟ್ ಆ ದಾಗ ರೋಗವನ್ನು ಪಾಪ ಮಾಡಿದ್ದು ಹಿಂಗೆ ಒಂದು ಏನಾರು ಸ್ವಲ್ಪ ಡೋಸ್ ಕೊಟ್ಟು ಮತ್ತೆ ಭೇಟಿಯಾಗಿ ಮಾತಾಡಿ ಅಂತ ಮಾಡಿದ್ದು ಹೊರತು ನಾವಂತೂ ನಿಲ್ಲಲಿಲ್ಲ ಅವಂಗೆ ಎಲ್ಲಿ ಭೇಟಿ ಹಾಕುವ ನಾವು ಅಟು ಹುಡುಗಿ ಯಾರ್ಯಾರು ಕಾಲ್ ಹೋಗಿತ್ತು ಮಹದೇವನಾಗ ಒಂದು ಎರಡು ಕಾಲ ಸೂರಜನಾಗ ಒಂದು ಎರಡು ಕ್ವಾಲ್ ನಿಂದಂತು ನಿಂದಿಂದ ಆಗಿತ್ತು ನನ್ನ ತೆಲಿಯಾಗಿ ಏನು ಬರಾಕತ್ತು ಈ ಕುಡಿಸ್ಲಿ ಅಲ್ಲಿ ಹೊಡೆದಿರ್ಲ ಒಬ್ಬನ ಅವ ಕಳ್ಸ ನ್ಯಾಮಲ್ ಮಂದಿನ ತೆಲಿಯಾಗ ಹತ್ತಕ್ಕೆ ನಾಲ್ಕು ವಿಚಾರ ಬರ್ತಾವ್ರಿ ಹಿಂಗ ಆಗಿಬಿಡ್ತಾವ ಹಾಸಿಗಳು ಇನ್ನೂ ಮಠ ನೆಗಿ ಬರದ್ ರಘು ನನ್ ಫೋನ್ ಬಂದಾಗ ಒಂದೊಂದ್ಸಲ ನೆಗಿ ಬರದ್ ಸಮಾಧಾನ ಆತಿ ಅಂದ್ ನಿನ್ಗ ಎಲ್ಲ ನಾ ಮಜ್ಗಿರ್ ಮಾಡಾತನು ಸೊ ಏನಿಲ್ಲ ಒಂಥರ ಫ್ರ್ಯಾಂಕ್ ಮಾಡಕ್ ಹೋಗಿದ್ದ ಅದನ್ನ ಹೇಳ್ಬೇಕಮೆ ಇಲ್ರಿ ಸೊ ಇನ್ನ ಕಾರ್ಯಕ್ರಮ ಭಾಳ ಐತಿ ಆರ್ ಸಿ ಬಿ ಅಭಿಮಾನಿಗಳು ಯಾರ ನಮ್ಮ ಮಗುರ ಹಾ ಇನ್ನು ಇನ್ನೇನು ಜನವರಿ ಮಾರ್ಚ್ ಚಾಲು ಇಲ್ಲ ಜಡ್ತಿ ನೀನು ತಿಂಡಿ ನಾನು ತಿಂಡಿ ಆ ಬೆಳತನಕ ಕೂಡಿ ರಾತ್ರಿ ಜಗಳ ಚಾಲು ಸೊ ಇನ್ನೊಂದ್ ಎರಡ್ ಇನ್ನ ಹದಿನೇಳು ವರ್ಷ ಕಾದು ಮೊಮ್ಮಗುರ ಇನ್ನೊಂದು ವರ್ಷ ಆ ಕಪ್ಪು ಎಲ್ಲಿ ಹೋಗಿಲ್ಲ ಅವ್ರ ಅಕ್ಕ ಎಲ್ಲಿ ಹೋಗಿಲ್ಲ ಆ ಈ ಸಲ ಕಪ್ಪ ಆ ಕಪ್ಪು ತಯಾರು ಮಾಡತನಲ್ಲ ಸಬ್ ಹಮಾರಾಚಿ ತಂಗಿ ಸಾಕ್ ಸಮಾಧಾನ ಆತು ಸೊ ಆರ್ ಸಿ ಬಿ ಡೈಲಾಗ್ ಅಂತ ಹೇಳಿ ದೈಂಡ್ ಗೊತ್ತಿ ಬಿಡ್ಲಿ ಹೇಳ ಸೊ ವಿಶೇಷವಾಗಿ ಆರ್ ಸಿ ಬಿ ಅಭಿಮಾನಿಗಳ ಸಂಬಂಧ ಆರ್ ಸಿ ಬಿ ಡೈಲಾಗ್ ನಾಕ ಎಂಟತ್ ನೀ ಏನ್ ಸಾಯ್ಲಿ ಹೋಗ ಬೆಳಿಗ್ಗೆ ಬೇಸಿ ನನಗೆ ಏನಾರ ಹೇಳಕ್ ಐತಿ ನಾಕ ಎಂಟತ್ತು ಹ ಒಂದ್ ಎಲ್ಲ ಹುಡುಗರ ಸಂಬಂಧ ಆಲ್ಮೋಸ್ಟ್ ಮೊಬೈಲ್ದಾಗ ನಡೆದಿರ್ತಾವ್ ಗದ್ದಲ ಇನ್ನೊಂದ್ ಸಣ್ಣ ವಿಷಯ ಹೇಳಿ ಬಿಡ್ತೇನೆ ಮೊಬೈಲ್ ದಿಂದ ಎಷ್ಟು ಶೈನ್ ಆಗ್ಯಾರ ಅಂತ ಹೇಳಿ ನಾವ್ ಮನೆಯಾಗ ಬಾಂಬೆ ಚಳದಾಗ ಮನಿ ನಂದ ಗೋಕಾದಾಗ ಇಟ್ಟಿಟ್ಟು ಹುಡುಗರು ಮೂರ್ನಂತೆ ನಾಲ್ಕನೇ ಅಂತೆ ಸ್ವಲ್ಪ ಹುಡಾಳದಾರ್ ಹುಡುಗರು ಸಾಯ್ಲಿ ಹೋಗುದಿಲ್ಲ ಆ ಹುಡುಗರು ಬೇಡಿ ನಂಬರ್ ತೊಗೊಂಡ್ರೆ ನನ್ನ ಕಡೆ ನಾವು ನೀನು ಫಾಲೋ ಮಾಡ್ತೋ ಅನ್ನೋ ಹಾಗೆ ಹಿಂಗೈತೆ ರಮೇಶ್ ಒಂದು ಹುಡುಗ ಮೊಬೈಲ್ ನಂಬರ್ ತೊಗೊಂಡು ಹೋದ ಸ್ಟೇಟಸ್ ಅದು ನೋಡ್ತಾನೆ ಕಾಲ್ ಮಾಡ್ಬೇಡ ಒಟ್ಟತ್ತ ಹೇಳ ಕೊಟ್ಟ ಅವ್ ಅವ್ರ ಮನೆಯ ರೊಕ್ಕ ಕೊಡಂಗಿಲ್ಲ ಅವ್ನು ಆ ಹುಡುಗರ್ಗೆ ಯಾರಿಗೂ ಮನೆಯ ರೊಕ್ಕಾನೆ ಕೊಡಂಗಿಲ್ಲ ಅಲ್ಲಿ ಒನ್ ಬೈಟ್ ಅತ್ತೆ ಪಿಜ್ಜಾ ಅಂಗಡಿ ಐತಿ ತಿನ್ನು ಆಸೆ ಒಂದು ಐದಾರುನೂರು ರೂಪಾಯಿ ಯಾವನೂರ ಕೇಳ್ತಾರೆ ವಿಚಾರ ಅವ್ರು ಏನು ಮಾಡ್ಬೇಕ ನನ್ನ ಪುಟೋಕ ಪುಣ್ಯ ಪುಣ್ಯಾತ್ಮ ಪುಣ್ಯ ಸ್ಟೇಟಸ್ ಹಾಕಿ ರಾಜನ್ನ ಸ್ಟೇಟಸ್ ನೋಡ್ರಿ ನಾ ನೋಡಿನಿ ನೋಡಿ ಹಾ ಫ್ಯಾನ್ ಮತ್ ನಾಲ್ಕು ಗಂಟೆಗೆ ಹಾಕಿರಿ ನಿಂದು ತಾಯಿ ಸ್ಟೇಟಸ್ ನೋಡ್ರಿ ಮತ್ತೆ ಯಾಕೆ ನೋಡಿ ಐದು ಗಂಟೆಗೆ ನಾನು ಫೋನ್ ಹಚ್ಚಿನಿ ನಿಮ್ಗೆ ಏನ್ ಬೇಕಾಯ್ತಿ ಕೇಳಿ ಒಂದ್ ಆರ್ನೂರು ರೂಪಾಯಿ ವಾದೂಷಿ ಕೇಳ್ಯಾರ ತಿಳಿ ಹುಡುಗರು ಒಂದ್ ಆರ್ನೂರು ರೂಪಾಯಿ ಕೊಟ್ನಿ ಕೊಟ್ಟ ಐದು ನಿಮಿಷಕ್ಕಂತ ಸ್ಟೇಟಸ್ ಡಿಲೀಟ್ ಒನ್ ಬಡ್ದಾಗ ಕೂತ್ ಕೋಕೋ ಕಲಾ ಹೇಳ್ದ ಟುಡೇ ಮೂಡ್ ಗಂಡ ಮಕ್ಕಳ ಆಮೇಲೆ ನನಗ ಇವತ್ತು ಆರ್ನೂರು ರೂಪಾಯಿ ಚಂದಂಗ್ ಬಾಯ್ಸಿರೋಲ್ಲಪ್ಪ ನಿನಗೆ ಈ ಮೊಬೈಲ್ ದಿಂದ ತೀರಿಗಳು ಇಂತಾಗೆಲ್ಲ ಬಂದವ್ ಮಮ್ಮಗ್ರ ಸೊ ಇರ್ಲಿ ಜಾಸ್ತಿ ಹೊಕ್ಕ್ಯಾಡಬೇಡ ಹೇಳಕ್ ಇಷ್ಟ ಪಡ್ತಾನು ಆರ್ಸಿ ಬಿಡ ಹೇಳ ಮೂರ್ ವರ್ಷ ಆತ್ ನಿಮ್ ಅಕ್ಕನ್ ಲವ್ ಮಾಡಕ್ ಈಗ ಹೇಳತ್ತೆ ನನ್ ಮುಂದೆ ಹದಿನೈದು ವರ್ಷ ಆತ ನಮ್ ಟೀಮ್ ಕಪ್ಪ ಗೆದ್ದಿಲ್ಲ ಆ ಟೀಮ ಬಿಟ್ಟಿ ನಿಮ್ಮ ಅಕ್ಕನ್ ಬರ್ತೇನ ಮುಂದಿನ ವರ್ಷ ರಾತ್ರಿ ನಮ್ಮ ಟೀಮ್ ಕಪ್ ಗೆದ್ದಿ ಬೆಳಿಗ್ಗೆ ಅಕ್ಕನ್ ಓದ್ಬಿಟ್ಟ ಏನ್ ಮಾಡ್ಕೋತಿ ಮಾಡ್ಕೋ ಸೊ ಎಲ್ಲಾ ಹುಡುಗರ ಸಂಬಂಧ ಒಂದು ಮಾಸ್ಟ್ ಡೈಲಾಗ ಮನೆ ಮನೆ ವೈರಲ್ ಆಗಿತ್ತು ಬಹಳಷ್ಟ ಆಗ್ಯಾವ ಅದ್ರಾಗ ಒಂದ್ ನನ್ನ ಫೇವ್ರೇಟ್ ಡೈಲಾಗ್ ಹೇಳ ಎಲ್ಲಾ ಬಿಟ್ಟು ಸುಮದು ಇರಾಕ್ ಬಿಡ ನೀ ಜಾಸ್ತಿ ಹರಾಡಕ್ ಹೋಗ್ಬೇಡ ನನ್ನ ಹೊಡಿತನು ಹೊಡಿತನಂದಾರಲ್ಲ ಶಿಕ್ಷ ಶಿಕಿಲ್ಲ ಹೊಲಿಗೆ ಹಾಕ್ಸ್ಕೊಂಡು ಹೋಗ್ಯಾರ ಅಕಸ್ಮಾತ್ ನನ್ನ ತನಕ ನಾ ಬೈನಿ ಅಂದ್ರೆ ನಿನಗೆ ಹೊಲಿಗೆ ಅಲ್ಲ ಸೀದಾ ಹೊಲಿಗೆನೇ ಬಾರ್ಸೋದು ಥ್ಯಾಂಕ್ ಯು ತ್ಯಾಂಕ್ ಯು